ಹಾಸನ ನಗರದ ಶ್ರೀ ಕನ್ನಿಕಾಪರಮೇಶ್ವರಿ ದೇವಾಲಯದಲ್ಲಿ ಅಕ್ಟೋಬರ್ ಐದರಂದು ಸಾಮೂಹಿಕ ಅಗ್ನಿಹೋತ್ರ ಹಮ್ಮಿಕೊಳ್ಳಲಾಗಿದೆ ಅಂತ ರಾಜ್ಯ ಸಂಯೋಜಕ ಹರಿಹರಪುರ ಶ್ರೀಧರ್ ಅವರು ಹೇಳಿದರು. ಪ್ರತಿದಿನ ಯೋಗ, ಪ್ರತಿಯೊಬ್ಬರಿಗಾಗಿ ಯಜ್ಞ ಮತ್ತು ಎಲ್ಲರ ಆರೋಗ್ಯ ಎಂಬ ಧ್ಯೇಯದಿಂದ ಈ ಕಾರ್ಯಕ್ರಮ ರೂಪಿಸಲಾಗಿದೆ. ಅಗ್ನಿಹೋತ್ರವು ವಾತಾವರಣ ಶುದ್ಧೀಕರಣ, ಮಾನಸಿಕ ಶಾಂತಿ ಹಾಗೂ ಸಾಮಾಜಿಕ ಏಕತೆಗಾಗಿ ಬಹುಮುಖ್ಯವಾಗಿದೆ. ಸಾಮೂಹಿಕ ಅಗ್ನಿಹೋತ್ರದಿಂದ ಸಮಾಜದ ಶ್ರೇಯೋಭಿವೃದ್ಧಿಗೆ ಪೂರಕ ಚೈತನ್ಯ ವಾತಾವರಣ ಸೃಷ್ಟಿಯಾಗುತ್ತೆ ಅಂತ ರಾಜ್ಯ ಸಂಯೋಜಕ ಹರಿಹರಪುರ ಶ್ರೀಧರ್ ಅವರು ಹೇಳಿದರು.
ಭಾನುವಾರ, ನಾಡಿದ್ದು ಐದನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಹಾಸನದ ಪೇಟೆ ಬೀದಿಯಲ್ಲಿರುವಂತಹ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಈ ದೇವಸ್ಥಾನದಲ್ಲಿ, ದೇವಾಲಯದ ಪ್ರಾಂಗಣದಲ್ಲಿ, ಅಲ್ಲಿಯ ಸ ಸಮುದಾಯ ಭವನದಲ್ಲಿ ನೂರ ಎಂಟು ಕುಂಡಗಳಲ್ಲಿ ನಾವು ಹೋಮವನ್ನು ಮಾಡ್ತೇವೆ, ಅಗ್ನಿಹೋತ್ರವನ್ನು ಮಾಡ್ತೇವೆ. ಅದು ಹೇಗೆ ಏನು ಎಲ್ಲ ಆಮೇಲೆ ಹೇಳ್ತೀನಿ ನಾನು. ಅದಕ್ಕಿಂತ ಮುಂಚೆ ಅಗ್ನಿಹೋತ್ರ ಯಾಕೆ ಅಂತ ಎರಡು ಶಬ್ದ ನಿಮಗೆ ಹೇಳಿ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನಾವು ನೋಡಿ ತಿನ್ನುವಂತ ಆಹಾರನ್ನ ಶುದ್ಧೀಕರಿಸೋದಕ್ಕೆ ಬೇಕಾದಷ್ಟು ವ್ಯವಸ್ಥೆಗಳಿದೆ. ಹಾಗೇನೆ ನೀರನ್ನ ಫಿಲ್ಟರ್ ಮಾಡಿ ನೀವು ಕುಡಿಬಹುದು. ಆದ್ರೆ ಗಾಳಿಯನ್ನ ಹೇಗೆ ಫಿಲ್ಟರ್ ಮಾಡ್ತೀರಿ? ಗಾಳಿಯನ್ನ ಫಿಲ್ಟರ್ ಮಾಡೋದಕ್ಕೆ ಯಾವ ಸಾಧನ ಇಲ್ಲ. ನಾವಿನ್ನು ಏರ್ ಕಂಡೀಷನ್ ಅದು ಇದು ಮಾಡ್ಕೊಂಡು ಇನ್ನೊಂದಷ್ಟು ರಂಪ ಮಾಡ್ಕೊಡ್ತೀವಿ ಅಷ್ಟೇ. ಆದ್ರೆ ನಮ್ಮ ಪೂರ್ವಜನರ, ಪೂರ್ವಿಕರ ಒಂದು ವೈಜ್ಞಾನಿಕ ಚಿಂತನೆ ಹೇಗಿತ್ತು ಅನ್ನೋದಕ್ಕೆ ಹೇಳ್ತೀನಿ. ಅವತ್ತಿನ ಕಾಲದಲ್ಲೇನೆ ಬಹಳ ಸಾವಿರಾರು ವರ್ಷಗಳ ಮುಂಚೆ ಈ ವಾತಾವರಣ ಕೆಡುತ್ತೆ, ಆ ಕೆಟ್ಟಿ ಸರಿ ಹೋಗ್ಬೇಕು ಅನ್ನೋಕ್ಕೋಸ್ಕರ ಒಂದು ಅಗ್ನಿಹೋತ್ರ ಅನ್ನೋ ಒಂದು ಪ್ರಾಸೆಸ್ ಶುರು ಮಾಡಿದ್ರು. ಅಗ್ನಿಹೋತ್ರ ಅಥವಾ ಹೋಮ ಅಂತ ಹೇಳಿದ್ರೆ, ಯಜ್ಞ ಅಂತ ಹೇಳಿದ್ರೆ, ಯಾರನ್ನು ಇದು ಧಾರ್ಮಿಕವಾದಂತ ಒಂದು ವಿಧಿ, ಇದನ್ನ ಬ್ರಾಹ್ಮಣರು ಮಾತ್ರ ಮಾಡ್ಬೇಕು, ಬೇರೆಯವ್ರು ಮಾಡಬಾರ್ದು, ಇವೆಲ್ಲ ಇದ್ರೆ ನಾನು ಖಂಡಿತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ಹೇಳ್ತೀನಿ, ನಿಮ್ಮ ತಲೆಯಿಂದ ಅದನ್ನ ತೆಗೆದಾಕ್ಬಿಡಿ. ಅದು ಬೇರೆ ಬೇರೆ ಮಾಡುವಂತ ಯಜ್ಞಕ್ಕೂ ನಮ್ದಕ್ಕೂ ಸಂಬಂಧ ಇಲ್ಲ. ಆದ್ರೂ ಹೇಳ್ತೀನಿ, ಈ ಯಜ್ಞ ಅಥವಾ ಈ ಅಗ್ನಿಹೋತ್ರ ಇರುವಂತದ್ದು ಎಲ್ಲರ ಆರೋಗ್ಯಕ್ಕೋಸ್ಕರ. ಆರೋಗ್ಯ ಅಂದ ಕೂಡಲೇ ನಾವು ಬರೀ ಫಿಸಿಕಲ್ ಅಷ್ಟೇ ಅಲ್ಲ, physical, mental as well as well as spiritual. ನಮಗೆ ಆರೋಗ್ಯ ಅಂದ್ರೆ ಕೇವಲ ಶರೀರ ಗಟ್ಟಿಯಾಗಿದ್ದು ಸಾಕಾಗಲ್ಲ, ಮಾನಸಿಕವಾಗಿ, ಶಾರೀರಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಕೂಡ ನಾವು ಆರೋಗ್ಯವಾಗಿರ್ಬೇಕು. ಆ ದೃಷ್ಟಿಯಿಂದ ಇದು ಎಲ್ಲ ರೀತಿಯಲ್ಲೂ.
ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮದ ಸಮನ್ವಯಕರಾಗಿ ಪತಂಜಲಿ ಯೋಗ ಪರಿವಾರ ಜಿಲ್ಲಾ ಸಂರಕ್ಷಕರು ಲೋಕನಾಥ್, ಪತಂಜಲಿ ಯೋಗ ಸಮಿತಿ ಮಹಿಳಾ ಜಿಲ್ಲಾ ಪ್ರಭಾರಿ ಶಾರದಾ ಧರ್ಮಾನಂದ್, ಹೇಮಂತ್ ಕುಮಾರ್, ಯೋಗಾಪಟು ನಾಗರಾಜು ಇತರರು ಉಪಸ್ಥಿತರಿದ್ದರು.